ನಮಸ್ಕಾರ ಸ್ನೇಹಿತರೆ, ಬೇಯಿಸಿದ ನಂತರ ಮೊಟ್ಟೆಯ ಸಿಪ್ಪೆ ತೆಗೆಯೋದು ಅಂದರೆ ತುಂಬಾ ಕಿರಿಕಿರಿಯ ಕೆಲಸ. ಆ್ಯಂಡ್ ಮೊಟ್ಟೆ ಬೆಂದ ಮೇಲೆ ಅದರ ಸಿಪ್ಪೆ ತೆಗೆಯೋದು ಅಷ್ಟು ಸುಲಭವಾಗಿರೋದಿಲ್ಲ. ಆದರೆ ಮೊಟ್ಟೆ ಬೆಂದ ಮೇಲೆ ಮೃದುವಾಗಿ ಅದರ ಸಿಪ್ಪೆ ಅಥವಾ ಹೊರಗಿನ ಶೆಲ್ ಇನ್ನೂ ಅಂಟಿಕೊಂಡಿರುತ್ತದೆ. ಅದನ್ನು ತೆಗೆಯುವಾಗ ಕೆಲವೊಮ್ಮೆ ಒಳಗಿನ ಬಿಳಿ ಭಾಗವು ಒಡೆದು ಸಿಪ್ಪೆಯ ಜೊತೆಗೆ ಬರುವ ಚಾನ್ಸಸ್ ಕೂಡ ಇರುತ್ತದೆ. ಹಾಗಾಗಿ ಮೊಟ್ಟೆ ಸಿಪ್ಪೆ ತೆಗೆಯೋಕೆ ತುಂಬಾ ಕಿರಿಕಿರಿ ಹಾಗೂ ಟೈಮ್ ಕೂಡ ಹಿಡಿಯುತ್ತೆ. ಸೊ ಇನ್ನು ನೀವು ಮೊಟ್ಟೆ ಶೆಲ್ಲನ್ನು ಬಿಡಿಸೋಕ್ಕೆ ಕಷ್ಟಪಡಬೇಕಂತಿಲ್ಲ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮೊಟ್ಟೆ ಸಿಪ್ಪೆನ ಸುಲಭವಾಗಿ ತೆಗೆಯಿರಿ. ಸೊ ಬನ್ನಿ ಹೇಗಂತ ನೋಡುವ. ನಾನಿಲ್ಲಿ ಕುಕ್ಕರ್ನಲ್ಲಿ ಮೊಟ್ಟೆನ ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ನೀವು ಪಾತ್ರೆಯಲ್ಲಿ ಕೂಡ ಇದನ್ನು ಬೇಯಿಸ್ಕೊಳ್ಬೋದು. ಸೊ ಮೊಟ್ಟೆನ ಬೇಯಿಸೋಕ್ಕೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ಹಾಗಾಗಿ ನಾನು ಸ್ವಲ್ಪ ಕುಕ್ಕರ್ನಲ್ಲಿ ಬೇಗ ಆಗುತ್ತೆ ಅಂತ ಹೇಳಿ ನಾನು ಕುಕ್ಕರನ್ನು ತಗೊಂಡೆ. ಸೊ ಇವಾಗ ಮೊಟ್ಟೆ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ಮೊಟ್ಟೆನ ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಕುಕ್ಕರ್ ಒಳಗಡೆ ಹಾಕ್ಕೊಳ್ತಾ ಇದ್ದೇನೆ. ಮೊಟ್ಟೆನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು ಸ್ಟಾರ್ಟಿಗೆ. ಸೊ ನೋಡಿ, ಇವಾಗ 4 ಮೊಟ್ಟೆಯನ್ನು ಕುಕ್ಕರ್ ಒಳಗೆ ಹಾಕಿಟ್ಟು, ಸೊ ಇವಾಗ ಇದಕ್ಕೆ ಒಂದು ಅರ್ಧ ಅಥವಾ ಕಾಲು ಭಾಗದಷ್ಟು ನಿಂಬೆ ಹಣ್ಣನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಈ ನಿಂಬೆ ಹಣ್ಣನ್ನು ಇವಾಗ ನೀವು ಹಿಂಡಿ ಕೂಡ ಹಾಕ್ಕೊಳ್ಬೋದು ಅಥವಾ ಹಾಗೇನೂ ಕೂಡ ಹಾಕ್ಕೊಳ್ಬೋದು. ಸೊ ನಾನಿವಾಗ ನಿಂಬೆ ಹಣ್ಣನ್ನು ಹಿಂಡಿ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಈ ನಿಂಬೆ ಹಣ್ಣನ್ನು ಇದು ಸಮೇತ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಕೂಡ ವೇಸ್ಟ್ ಮಾಡೋದು ಬೇಡ, ನಾವು ಇದನ್ನು ಕೂಡ ಹಾಕುವ. ಸೊ ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಿಲ್ ಇದು ಕೂಗಿದರೆ ಸಾಕು, ಚೆನ್ನಾಗಿ ಬೇಯುತ್ತೆ ಮೊಟ್ಟೆ. ಸೊ ಇವಾಗ ನೋಡಿ, ಒಂದು ವಿಷಿಲ್ ಆಗಿದೆ. ಪೂರ್ತಿ ವಿಷಿಲ್ ಹೋದ ನಂತರ ನಾನು ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೇನೆ. ಸೊ ಈ ರೀತಿ ನಾವು ಮೊಟ್ಟೆ ಬೇಯಿಸುವಾಗ ನಿಂಬೆ ಹಣ್ಣನ್ನು ಹಾಕೋದ್ರಿಂದ ಮೊಟ್ಟೆ ಶೆಲ್ ಅನ್ನೋದು ತುಂಬ ಬೇಗನೆ ನಾವು ಬಿಡಿಸ್ಕೋಬೋದು. ಸೊ ನೋಡಿ, ಇವಾಗ ಮೊಟ್ಟೆನೂ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕುವ. ಇದು ಸ್ವಲ್ಪ ತಣ್ಣಗಾಗಲಿ, ಆನಂತರ ನಾವು ಈ ಮೊಟ್ಟೆ ಸಿಪ್ಪೆನ ತೆಗೆಯುವ. ಇನ್ನು ಇದು ತಣ್ಣಗಾಗಲಿಕ್ಕೋಸ್ಕರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕುವ, ತಣ್ಣೀರನ್ನು ಹಾಕ್ಕೊಳ್ಳುವ. ತಣ್ಣೀರನ್ನು ಹಾಕಿದರೆ ಸ್ವಲ್ಪ ಬೇಗನೆ ಇದು ಬಿಸಿ ಆರಿ ಹೋಗುತ್ತೆ. ಹಾಗಾಗಿ ತಣ್ಣೀರನ್ನು ಹಾಕಿಬಿಟ್ಟು ಒಂದು 5 ನಿಮಿಷ ಹೀಗೇನೆ ಇಟ್ಟು ಬಿಡುವ, ಬೇಗ ಇದು ತಣ್ಣಗಾಗುತ್ತೆ. ಸೊ ನೋಡಿ, ಇವಾಗಿದು ತಣ್ಣಗಾಗಿದೆ, ಸ್ವಲ್ಪ ಬಿಸಿನೂ ಕಡಿಮೆಯಾಗಿದೆ ಮೊಟ್ಟೆದು. ಇವಾಗ ಈ ನೀರನ್ನು ಸ್ವಲ್ಪ ತೆಗೆಯುವ. ಸೊ ನೋಡಿ, ಇವಾಗ ಇಷ್ಟು ನೀರು ಬೇಡ, ಸ್ವಲ್ಪ ತಣ್ಣಗಾಗಿದೆ ಮೊಟ್ಟೆ, ಹಾಗಾಗಿ ನೀರು ಸ್ವಲ್ಪ ತೆಗೆಯುವ. ಸೊ ಇವಾಗ ನೋಡಿ, ಮೊಟ್ಟೆ ಸಿಪ್ಪೆಯನ್ನು ನಾವು ತುಂಬ ಈಸಿಯಾಗಿ ಇವಾಗ ತೆಗಿಬೋದು. ಈ ಮೊಟ್ಟೆನ ತಗೊಂಡು ಸ್ವಲ್ಪ ಟಕ್ ಅಂತ ಮಾಡಿ. ಸೊ ನೋಡಿ, ಎಷ್ಟು ಈಸಿಯಾಗಿ ಮೊಟ್ಟೆ ಸಿಪ್ಪೆ ಅನ್ನೋದು ಬರ್ತಾ ಇದೆ, ನೀವೇ ನೋಡ್ಕೋಬೋದು. ಸೊ ನಾವೇನಾದರೂ ಖಾಲಿ ಮೊಟ್ಟೆನ ಬೇಯಿಸಿಬಿಟ್ಟು ಈ ರೀತಿ ನಾವು ಸಿಪ್ಪೆ ತೆಗೆಯುವಾಗ ನಮಗೆ ಒಳಗಿನ ಭಾಗ ಒಡೆಯುವ ಚಾನ್ಸಸ್ ತುಂಬಾ ಇರುತ್ತೆ. ಬಟ್ ಇದು ಹಾಗೆ ಅಲ್ಲ, ಈ ರೀತಿ ನೀವು ಹ್ಯಾಕ್ಸ್ನ ಫಾಲೋ ಮಾಡಿ ಒಮ್ಮೆ ನೋಡಿ ಎಷ್ಟು ಈಸಿಯಾಗಿ ನಾವು ಮೊಟ್ಟೆ ಸಿಪ್ಪೆನ ತೆಗಿಬಹುದು ಅಂತ ನೀವೇ ನೋಡ್ಬೋದು. ಸೊ ನೋಡಿ, ಎಷ್ಟು ಚೆನ್ನಾಗಿ ಮೊಟ್ಟೆ ಸಿಪ್ಪೆ ಬರ್ತಾ ಇದೆ ಅಂತ ನೀವೇ ನೋಡ್ಬೋದು. ಹಾಗೆ ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ, 100% ಇದು ವರ್ಕ್ ಆಗೇ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮೊಟ್ಟೆ ಸಿಕ್ಕಿದೆ ಅಂತ ನೋಡಿ.
ಒಂಚೂರು ಒಳಗಿನ ಭಾಗ ಏನು ಕಟ್ಟಾಗಲಿಲ್ಲ, ಅಷ್ಟು ಚೆನ್ನಾಗಿ ನಾವು ಇದರಿಂದ ಸಿಪ್ಪೆನ ತೆಗೆಯಬಹುದು. ಸೊ ನೋಡಿ, ಈ ರೀತಿಯಾಗಿ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಇದನ್ನು ತೆಗೆಯಿರಿ, ಏನು ಇದು ಕಟ್ಟಾಗೋದಿಲ್ಲ. ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ತೆಗೆಯೋದ್ರಿಂದ ಮೊಟ್ಟೆ ಏನು ಕಟ್ಟಾಗೋದಿಲ್ಲ. ನೋಡಿ, ಈ ರೀತಿ ಇನ್ನೂ ಈಸಿಯಾಗಿ ಬರುತ್ತೆ. ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ತೆಗೆಯೋದ್ರಿಂದ ಇನ್ನೂ ತುಂಬಾ ಈಸಿಯಾಗಿ ಮೊಟ್ಟೆ ಸಿಪ್ಪೆ ಅನ್ನೋದು ಬರುತ್ತೆ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಈ ಮೊಟ್ಟೆ ಅನ್ನೋದು ಎಲ್ರಿಗೂ ಇಷ್ಟ, ಅದರಲ್ಲೂ ಈ ನಾನ್ ವೆಜ್ ತಿನ್ನದವರು ಕೂಡ ಮೊಟ್ಟೆಯನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇನ್ನು ಮುಂದೆ ಮೊಟ್ಟೆ ಬೇಯಿಸುವಾಗ ಈ ರೀತಿಯಾಗಿ ನೀವು ಪ್ರಯೋಗ ಮಾಡಿ ನೋಡಿ, ಹಾಗೂ ಈಸಿಯಾಗಿ ಮೊಟ್ಟೆ ಸಿಪ್ಪೆನ ನೀವು ತೆಗೆಯಬಹುದು. ಸೊ ನೋಡಿ, ಇವಾಗ ಮೊಟ್ಟೆ ಸಿಪ್ಪೆನ ಎಷ್ಟು ಸುಲಭವಾಗಿ ತೆಗೆಯಬಹುದು ಅಂತ. ಹಾಗೇನೆ ನೋಡಿ, ಒಂಚೂರು ಮೊಟ್ಟೆ ಕಟ್ಟಾಗಲಿಲ್ಲ, ಅಷ್ಟು ಸುಲಭವಾಗಿ ಈ ಮೊಟ್ಟೆ ಸಿಪ್ಪೆ ಅನ್ನೋದು ಬರ್ತಾ ಇದೆ ನೋಡಿ. ತುಂಬ ಈಸಿಯಾಗಿ ಮೊಟ್ಟೆ ಸಿಪ್ಪೆ ಅನ್ನೋದು ಬರ್ತಾ ಇದೆ. ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ತೆಗೆಯೋದ್ರಿಂದ ತುಂಬ ಬೇಗನೆ ಹಾಗೂ ಸಿಪ್ಪೆ ಬಂದುಬಿಡುತ್ತೆ ನೋಡಿ, ಒಂಚೂರು ಕಟ್ಟಾಗೋದಿಲ್ಲ. ಹಾಗೆ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಈ ವಿಡಿಯೋ ಎಲ್ರಿಗೂ ಉಪಯುಕ್ತವಾಗಿರುವಂತಹ ವಿಡಿಯೋ. ಹಾಗೆಯೇ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮೊಟ್ಟೆ ಶೆಲ್ಲನ್ನು ಯಾವ ರೀತಿ ತುಂಬ ಈಸಿಯಾಗಿ ನಾವು ಬಿಡಿಸ್ಕೋಬಹುದು ಅಂತ. ಸೊ ಹಾಗೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಹೇಗಾಯಿತು ಅಂತ ಹೇಳಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thanks for the video watching.